ಮ್ಯಾಮ್, ನೀವು ಆ, ಈ ಕಥೆನ ಯಾಕೆ ಇಷ್ಟ ಆಯ್ತು ನಿಮಗೆ, ಯಾಕೆ ಮಾಡಲೇಬೇಕು ಅಂತ ಅನ್ನಿಸ್ತು ನಿಮಗೆ? ಪಿ ಆರ್ ಕೆ ಅಂತ ಮ- ಬಿಟ್ಟು ಹೇಳೋದಾದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಫಸ್ಟಿಗೆ ನಾನು ಯೂಶ್ವಲಿ ಕತೆನ ಕೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಯೂಶ್ವಲಿ ನರೇಷನ್ಗಳನ್ನ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ, ಪ್ರಾಬ್ಲಿ ಫೇಸ್ ಟು ಫೇಸ್ ಅಥವಾ ಫೋನಲ್ಲಿ ಒನ್ ಲೈನ್ ಸ್ಟೋರಿ ಹೀಗಾದರು.
ಹ್ಮ್
ಬಟ್ ಇದು this was one script where they said ಇಲ್ಲ, ನೀವು ಎಂಟೈರ್ ಸ್ಕ್ರಿಪ್ಟ್, ಬೌಂಡೆಡ್ ಸ್ಕ್ರಿಪ್ಟ್ ಕಳಿಸ್ಬಿಟ್ಟು ಇದು ಓದಬೇಕು ನೀವು, that is when you get to know ಅಂತ ಹೇಳಿದ್ರು.
ಹ್ಮ್ ಹ್ಮ್
I was like ನಂಗೆ ಓಕೆ ಓದಬೇಕಾ, ಫೋನಲ್ಲೆಲ್ಲ ಪಿ ಡಿ ಎಫಲ್ಲಿ ಓದೋದು ಹಿಂಸೆ ಅನಿಸುತ್ತೆ. ಸೊ ನಾನು ಡೈರೆಕ್ಟ್ ಬುಕ್ ಇದೆಯಲ್ಲ ಲೈಕ್ ಪ್ರಾಪರ್ ಇದು ಅಂತ ಓದೋಣ ಅಂತ ಶುರು ಮಾಡಿದಂಥದ್ದು.
ಹ್ಮ್
ಆ್ಯಂಡ್ ಪ್ರಾಬ್ಲಿ ನನ್ನ ಕ್ಯಾರೆಕ್ಟರ್ನ ಬಿಟ್ಟು ನನ್ನ ಕ್ಯಾರೆಕ್ಟ್ ಯೂಶ್ವಲಿ ನಾವೇನು ಮಾಡ್ತೀವಿ, ನಮ್ಮ ಕ್ಯಾರೆಕ್ಟರ್ ಏನಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಆಸಕ್ತಿ ಇರುತ್ತೆ. ಬಟ್ ಈ ಸಿನಿಮಾದಲ್ಲಿ ನೋ ಓದ್ತಾ ಓದ್ತಾ ಒಂಥರ ಏನಾಗುತ್ತೆ ಅನ್ನೋ ಒಂದು ಕುತೂಹಲ ಜಾಸ್ತಿ ಆಗ್ತಾ ಹೋಯಿತು.
ಹ್ಮ್
ಆ್ಯಂಡ್ ಆ್ಯಸ್ ಅನ್ ಆಡಿಯನ್ಸ್ ತುಂಬಾ ಇಷ್ಟಪಡೋಕ್ಕೆ ಶುರು ಮಾಡಿದೆ.
ಹ್ಮ್
ಎವ್ರಿ ಸೀನ್ ಟು ಸೀನ್ ಏನು ಸ್ಕ್ರೀನ್ ಪ್ಲೇ ಇತ್ತು ಅದೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬಂತು. ಆ್ಯಂಡ್ I was like ನಾನು by the end of the like full ಓದಿದಾದಮೇಲೆ I was like ಈ ಸ್ಕ್ರಿಪ್ಟ್ನ ನಾನು ಬಿಟ್ಕೊಡ್ಬಾರ್ದು. ಈಗ ನಾವು ಎಷ್ಟೋ ಸಿನಿಮಾಗಳನ್ನ ನೋಡ್ತೀವಿ, ಅನ್ಕೋತೀವಿ ಇದು ನಾವು ಮಾಡಬೇಕಿತ್ತು, ಇದು ನಮಗೆ ಬಂದಿದ್ರೆ ಅವಕಾಶ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಎಷ್ಟೊಂದು ರೋಲ್ಗಳನ್ನ ನೋಡಿ ಅಂದ್ಕೊಂಡಿರ್ತೀವಿ.
ಹ್ಮ್
ಬಟ್ ನನಗೆ ಆ ಪಾಯಿಂಟ್ ಆಫ್ ಟೈಮಲ್ಲಿ ಅನಿಸಿದ್ದು ಈ ರೀತಿಯಾದ ಪಾತ್ರ ಇನ್ಯಾರಾದರೂ ಮಾಡಿದ್ರೆ ಅಥವಾ ಈ ರೀತಿಯಾದ ಸಿನಿಮಾ ಬೇರೆ ಯಾರಾದರೂ ಮಾಡಿದ್ರೆ ನಾನು ಅಂದ್ಕೊಂಡಿರ್ತಿದ್ನೇನೋ, ಓಕೆ ನಾನು ಮಾಡಬೇಕಿತ್ತಿದು ಅಂತ. ಸೊ ನನಗೆ ನನ್ನನ್ನೇ ಹುಡ್ಕೊಂಡು ಬಂದಿದೆ ಅಂದಾಗ ನಾನು ಈ ಒಂದು ಆಪರ್ಚುನಿಟಿ ಬಿಟ್ಕೊಡ್ಬಾರ್ದು, that I have to take up this. ನಾನು ಆಗಲೇ ಹೇಳ್ದಂಗೆ ತುಂಬ ರೀತಿಯಾದ ರೋಲ್ಗಳು ಮಾಡಿದ್ದೀನಿ, ಹಳ್ಳಿ ಹುಡುಗಿ ಆಗಿರಲಿ, ಕಾಲೇಜ್ ಹುಡುಗಿ, ಎಲ್ಲ ರೀತಿಯಾದ ಪಾತ್ರಗಳು. But this is something very different. ಒಂದು ಡಾಕ್ಟರ್ ಪಾತ್ರ, ಒಂದು ತುಂಬ ರೆಸ್ಪೆಕ್ಟಬಲ್ ಡಿಗ್ನಿಟಿ ಇರುವಂಥ ಒಂದು ಒಂದು ಪೊಸಿಷನ್ ಇದೆ ನಮ್ಮ ಸೊಸೈಟಿಯಲ್ಲಿ, ಆ್ಯಂಡ್ ಅದನ್ನು ಒಂದು ಪ್ರತಿಬಿಂಬಿಸುವಂಥ ಒಂದು ಇದಾದರೆ, ಜೊತೆಗೆ ಒಂದು ತುಂಬ ಒಳ್ಳೆ ಸೊಸೈಟಿಗೆ ಒಂದು ಒಳ್ಳೆ ರೀತಿಯಾದ ಒಂದು ಮೆಸೇಜ್ ಆಗಿರಲಿ ಆ್ಯಂಡ್ ತುಂಬ ವಿಷಯಗಳನ್ನ ಕನೆಕ್ಟ್ ಮಾಡ್ತಾ ಹೋಗಿರೋವಂಥ ಒಂದು ಸಬ್ಜೆಕ್ಟ್ ಇದು.
ಹ್ಮ್
ಸೊ ಒಂದೇ ಸಿನಿಮಾದಲ್ಲಿ ಇಷ್ಟರ ಮಟ್ಟಿಗೆ ಜನಗಳಿಗೆ ಒಂದು ಒಂದು ರೀತಿಲಿ ಇನ್ಸ್ಪೈರ್ ಮಾಡೋದು ಅಥವಾ ಒಂದು ರೀತಿಲಿ ಏನೋ ಹೇಳೋಕ್ಕೆ ಹೊರಟಿರೋದು, ಎಂಟರ್ಟೈನ್ ಮಾಡೋದು ಒಂದೇ ಪ್ರಾಜೆಕ್ಟಲ್ಲಿ ಬರೋದು ತುಂಬ ಕಮ್ಮಿ.
ಹ್ಮ್
ತುಂಬ ಎಕ್ಸೈಟ್ ಮಾಡಿ ನೋ ಮ್ಯಾಟರ್ what ನಾನು ಇದನ್ನು ಮಾಡಲೇಬೇಕು ಅಂತ ಅಂದ್ಕೊಂಡದಂಥ ಸ್ಕ್ರಿಪ್ಟ್ ಇದು. ಆ್ಯಂಡ್ ಆ ಥರ I think ಅನ್ಸೋದು ತುಂಬ ರೇರ್ ಒಂದು ಆ್ಯಕ್ಟ್ರೆಸ್ಗೆ, ಎಸ್ಪೆಷಲಿ ಆ್ಯಕ್ಟ್ರೆಸಸ್ಗೆ. ಸೊ ತುಂಬ ಪ್ರಾಮುಖ್ಯತೆ ಇರೋವಂಥ ಒಂದು ರೋಲ್ ಶ್ರದ್ಧಾ ರೋಲು, ಅದು ತುಂಬಾ ಇಷ್ಟಪಟ್ಟು.
ಓಕೆ, ನಾವು ಕೂಡ ನಾವು ಕೂಡ ಅಪ್ಪು ಕೇಳಿದ ಕೊನೆಯ ಕತೆ ಅಂತಾನೆ ಅದನ್ನ ಹೇಳ್ಬೇಕಂದ್ರೆ ಹೇಳೋಗ್ಲೂ ನಮ್ಗೊಂಥರ ಬೇಸರ ಆಗುತ್ತೆ, ಸರ್ ಛೇ ಸರ್ ಕೇಳಿದ ಕೊನೆಯ ಕತೆ ಇದು ಅಂತ ಹೇಳಿ.
ಹೌದು, ಹ್ಞೂ
ಸೊ ನಿಮಗೆ ಹೇಗೆ ಅನಿಸುತ್ತೆ, ಸೇ ಸರ್ ಇರಬೇಕಿತ್ತು, ಇನ್ನಷ್ಟು ಏನೋ ಒಂದು ಆಗ್ತಿತ್ತು, ಹಂಡ್ರೆಡ್ ಪರ್ಸೆಂಟ್ ಪ್ರತಿದಿನ ಪ್ರತಿ ಕ್ಷಣ ನಾವು ನೆನ್ಸ್ಕೊಳ್ತೀವಿ ಅವ್ರ ಬಗ್ಗೆ, ಎಲ್ಲ ಏನೇ ಹೋದ್ರೂ ಕೂಡ ಅಪ್ಪು ಸರ್ ಅಪ್ಪು ಸರ್ ಅಂತ ನಾವೆಲ್ಲರೂ ಕೂಡ ಮಾತನಾಡ್ಕೊಳ್ತೀವಿ.
ಹೌದು, ಖಂಡಿತ ಹೌದು,
ಅವ್ರಂದ್ರೇ ಎಮೋಷನ್, ಅವ್ರ ಸಿನಿಮಾಗಳಂದ್ರೇ ಎಮೋಷನ್, ಅದೇ ಥರ O two ಅಂದ್ರೂ ಕೂಡ ನಮ್ಗೊಂಥರ ಎಮೋಷನ್ ಆಗ್ ಆಗಿದೆ. ಏನು ಹೇಳ್ತೀರಾ ಅಂತ ಹೇಳಿ.
ಎಕ್ಸಾಕ್ಟ್ಲಿ. ಫಸ್ಟ್ ಆಫ್ ಆಲ್ ಈ ಥರದ್ದು ಒಂದು ಪ್ರಾಜೆಕ್ಟ್ನ ಅವ್ರ ಪ್ರೊಡಕ್ಷನಲ್ಲಿ ಮಾಡ್ತಿದ್ದಾರೆ ಅನ್ನೋದೇ ಒಂದು ತುಂಬ ಖುಷಿ. As a fan, Appu sir fan ಆಗಿ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ.
hmm
Because ತುಂಬ ಈ ರೀತಿಯಾದ ಫ್ರೆಶ್ ಕಾಂಟೆಂಟ್, ಒಂದು ಹೊಸ ರೀತಿಯಾದ ಜಾನರ್ನ ಮಾಡಬೇಕು ಅನ್ನೋ ಒಂದು ಕರೇಜು ಅಥವಾ ಒಂದು ನಿರ್ಧಾರ ಮಾಡೋದೇ ಒಂದು ದೊಡ್ಡ ವಿಷಯ. ಆ್ಯಂಡ್ ಅದು ಅಪ್ಪು ಸರ್ ಮಾಡಿ ಮಾಡೋಂಥದ್ದು ಖುಷಿಯಾದ ವಿಷಯ.
ಹ್ಮ್
ಶುರುವಾದಾಗ ಇದ್ದರು, ಆಲ್ಮೋಸ್ಟ್ ಫಸ್ಟ್ ಶೆಡ್ಯೂಲ್ವರೆಗೂ ಇದ್ದರು.
ಹ್ಮ್
ಸಮ್ವೇರ್ ಅವರೊಂದು ಒಳ್ಳೆ ಎಂಪೈರ್ನ ಬಿಲ್ಡ್ ಮಾಡಿ ಹೋಗಿದ್ರು. ಸೊ ಇಡೀ ಟೀಮ್ ಪಿ ಆರ್ ಕೆ ಸಂಸ್ಥೆ ಇತ್ತು ಎಂಟೈರ್ ಶೂಟಿಂಗ್ ಟೈಮಲ್ಲಾಗಿರಲಿ, ಈಗ ಪ್ರಮೋಷನ್ಸ್ ಆಗಲಿ, ರಿಲೀಸ್ ಹತ್ರಕ್ಕೆ ಬಂದಿದೆ. ಸೊ ಅದನ್ನು ಕಂಟಿನ್ಯೂ ಮಾಡ್ತಿರೋದು Ashwini ma'am. She is very strong lady and ಅವ್ರು ತುಂಬ ಚೆನ್ನಾಗಿ ಸಿನಿಮಾಗಳ ಬಗ್ಗೆ ಕೂಡ ಗೊತ್ತು. ಸೊ I think ಅದು ಅಫ್ಕೋರ್ಸ್ ನೀವು ಹೇಳ್ದಂಗೆ ಸರ್ ಆ ಒಂದು ಘಟನೆ ಆದಾಗ ಆ ಒಂದು ಮೂರು ದಿನಗಳು ನಮಗೆ ನಮ್ಮ ಮನೇಲೇ ಯಾರೋ ಹೋಗಿದ್ದಾರೆ ಅನ್ನೋಷ್ಟಕ್ಕೆ I think ನನ್ನೊಬ್ಳಿಗೆಲ್ಲ, I am sure ಎಲ್ಲರಿಗೂ ಅದು ಅನ್ವಯಿಸುತ್ತೆ.
ಎಲ್ಲರಿಗೂ. ಹ್ಮ್.
Everybody felt the loss and we still feel that loss, but life goes on and ಅದನ್ನು ಅವ್ರ ಕನಸು, ಅವರು ಒಂದು ಅಂದ್ಕೊಂಡಂಥ ವಿಷಯನ ಅಶ್ವಿನಿ ಮ್ಯಾಮ್ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ and we are all being part of it as a supportive system.
ಹ್ಮ್.
So ಅದು ಖುಷಿ ಅನಿಸುತ್ತೆ, ಅವ್ರ ಕನಸನ್ನ ನಾವೆಲ್ಲರೂ ಮಾಡ್ತಾ ಇದ್ದೀವಿ ಅಂತ.
ಓಕೆ.
ನಿಮ್ಮ Zee Kannada News Channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.